25ಕ್ಕೆ ಸಂಸ್ಕೃತ ಶಿಕ್ಷಕರ ಶೈಕ್ಷಣಿಕ ಮಹಾಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. Shivamoggaದಲ್ಲಿ ಈ ಕಾರ್ಯಕ್ರಮ ಎರಡನೇ ಬಾರಿ ಆಯೋಜನೆ ಮಾಡಲಾಗಿದ್ದು, ಶಿಕ್ಷಕರಿಗೆ ಮತ್ತು ವೇದ ವಿದ್ಯಾರ್ಥಿಗಳಿಗೆ ಸಂಸ್ಕೃತ ಭಾಷೆಯ ಮಹತ್ವ ತಿಳಿಸಲು ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಸಂಸದ ರಾಘವೇಂದ್ರ, ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಸೇರಿದಂತೆ ಅನೇಕರು ಆಗಮಿಸಲಿದ್ದಾರೆ.
ಈ ಒಂದು ಪತ್ರಿಕೆ
ಈ ಕುರಿತು ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಕೃತ ಶಿಕ್ಷಕರು ಮಾಹಿತಿ ನೀಡಿದರು.
ಈ ಕಾರ್ಯಕ್ರಮದಲ್ಲಿ ಒಂದು 20 ನಿಮಿಷಗಳ ಕಾಲ ಸಂಸ್ಕೃತದ ಬೆಳವಣಿಗೆ ಇದೇ ಬರುವ ಶುಕ್ರವಾರ, ನಾಳೆ ಎಲ್ಲ ನಾಡಿದ್ದು, ವೀರಶೈವ ಸಾಂಸ್ಕೃತಿಕ ಭವನ, ಜೆ ಎಚ್ ಪಟೇಲ್ ನಗರ, ತಮಿಳುತಾಯಿ ರವಿಶಂಕರ ವಿದ್ಯಾಮಂದಿರ ಪಕ್ಕ ತಮಿಳುತಾಯಿ ಭವನದ ಮುಂದೆ ಇರ್ತಕ್ಕಂತಹ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮ ಬಹಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಯಾಕೆಂತಂದ್ರೆ ಈ ರಾಜ್ಯ ಮಟ್ಟದ ಸಂಸ್ಕೃತ ಮತ್ತು ವೇದ ಶಿಕ್ಷಕರ ಒಂದು ಸಮ್ಮೇಳನ ಆಗ್ತಾ ಇರೋದು ಈ Shivamoggaದಲ್ಲಿ ಇದು ಎರಡನೇ ಬಾರಿಗೆ. ಹಿಂದೆ 2007ನೇ ಇಸ್ವಿಯಲ್ಲಿ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಆಗ 800 ಜನ ಶಿಕ್ಷಕರು, ಎಲ್ಲ ವೇದ ಮತ್ತು ಸಂಸ್ಕೃತ ಕಲಿಸುವಂತಹ ಶಿಕ್ಷಕರು ಭಾಗವಹಿಸಿದ್ರು. ಅಭೂತಪೂರ್ವವಾದಂತಹ ಒಂದು ಕಾರ್ಯಕ್ರಮ ಅದು ಆಗಿತ್ತು. ಅದರ ನಂತರ 2010ನೇ ಇಸ್ವಿಯಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಪ್ರಾರಂಭ ಆದ ನಂತರ ಮೊಟ್ಟ ಮೊದಲನೇ ಅಧಿವೇಶನವನ್ನ ಬಾಳೆಹೊನ್ನೂರು ಮಠದಲ್ಲಿ ಅವರು ಮಾಡಿದ್ರು. ಅದರ ನಂತರ ಮಲೆನಾಡಿನ ಸುತ್ತಮುತ್ತ ಎಲ್ಲೂ ಕೂಡ ಈ ಒಂದು ಸಂಸ್ಕೃತ ಮತ್ತು ವೇದ ಶಿಕ್ಷಕರ ಸಮ್ಮೇಳನ ಆಗಿರಲಿಲ್ಲ. ಈ ವರ್ಷ ನಡೀತಾ ಇದೆ. 18 ವರ್ಷಗಳ ನಂತರ ಮೊಟ್ಟ ಮೊದಲನೇದಾಗಿ ನಡೀತಾ ಇದೆ. ಇದು ಬಹಳ ಸದುದ್ದೇಶದ ಒಂದು ಕಾರ್ಯಕ್ರಮ ಅಂತ ಅನಿಸ್ತಾ ಇದೆ ನಂಗೆ. ಯಾಕೆಂತಂದ್ರೆ ಇವತ್ತು ವೇದ ಮತ್ತೆ ಸಂಸ್ಕೃತ ಭಾಷೆ ನಶಿಸಿ ಹೋಗ್ತಾ ಇದೆ. ಸಂಸ್ಕೃತ ಎಲ್ಲ ಇಡೀ ಪುರಾಣಗಳು, ಮಹಾಭಾರತ, ರಾಮಾಯಣಾದಿಗಳು, ಭಗವದ್ಗೀತೆ ಪ್ರತಿಯೊಂದು ಗ್ರಂಥವೂ ಕೂಡ ಸಂಸ್ಕೃತದ ಆಧಾರ, ಸಂಸ್ಕೃತದಲ್ಲೇ ಇರ್ತಕ್ಕಂಥದ್ದು. ಅದನ್ನ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಜನರಿಗೂ ಕೂಡ ಆ ಸಂಸ್ಕೃತ ಭಾಷೆಯನ್ನು ತಿಳಿಸುವುದರ ಜೊತೆಗೆ ಈಗ ವೇದ ಪಾಠಗಳು ಕೂಡ ಮಠಮಾನ್ಯಗಳಲ್ಲಿ ಅಷ್ಟೇ ವೇದ ಪಾಠಗಳು ನಡೀತಾ ಇದೆ ಬಿಟ್ರೆ ಎಲ್ಲೂ ಕೂಡ ವೇದ ಕ್ಲಾಸ್ಗಳು ನಡೀತಾ ಇಲ್ಲ. ವೇದ ಎಲ್ಲ ನಶಿಸಿ ಹೋಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೂ ಇನ್ನಷ್ಟು ಉತ್ತೇಜನ ಕೊಟ್ಟು ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಸಂಸ್ಕೃತ ಭಾಷೆಯ ಮಹತ್ವವನ್ನ ಹೇಳಿ ಇಡೀ ನಮ್ಮ ರಾಜ್ಯಕ್ಕೆ, ಈ ಒಂದು ಸಂಸ್ಕೃತ ದೇಶಕ್ಕೆ ಸಂಸ್ಕೃತ ಭಾಷೆಯ ಮಹತ್ವವನ್ನು ತಿಳಿಸಿಕೊಡುವುದಕ್ಕಾಗಿ ಸದುದ್ದೇಶದಿಂದ ಈ ಒಂದು ಸಮ್ಮೇಳನ ಆಯೋಜನೆ ಆಗಿದೆ. ಇದಕ್ಕೆ ರಾಜ್ಯದ 30 ಜಿಲ್ಲೆಗಳಿಂದ ಎಲ್ಲ ಎಲ್ಲ ಸಂಸ್ಕೃತ ಶಿಕ್ಷಕರು ಹಾಗೂ ಸಂಸ್ಕೃತ ಪ್ರೇಮಿಗಳು, ಸಂಸ್ಕೃತ ಭಾಷಾಭಿಮಾನಿಗಳು ಹಾಗೂ ಎಲ್ಲ ಸಂಸ್ಕೃತ ವಿದ್ವಾಂಸರು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಮಾನ್ಯ ಶಿವಮೊಗ್ಗ ಜಿಲ್ಲೆಯ ಸಂಸದರಾಗಿರ್ತಕ್ಕಂತಹ ರಾಘವೇಂದ್ರ BY Raghavendra ಅವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಗದ್ಗುರು ಶ್ರೀ ಶ್ರೀ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಶ್ರೀ ಮರುಘರಾಜೇಂದ್ರ ಮಹಾಸ್ವಾಮಿಗಳು ಬೆಕ್ಕಿನ ಕಲ್ಮಠ ಇವರ ಸಾನ್ನಿಧ್ಯ ಇರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಇದು ಘನ ಅಧ್ಯಕ್ಷತೆಯನ್ನ, ಘನ ಉಪಸ್ಥಿತಿಯನ್ನ ನಮ್ಮ ಸನ್ಮಾನ್ಯ KS ಈಶ್ವರಪ್ಪನವರು, ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರು ಆಗಮಿಸಿ ನೆರವೇರಿಸಿಕೊಳ್ಳಲಿದ್ದಾರೆ. ಜೊತೆಗೆ ಇನ್ನೊಂದು ವಿಶೇಷ ಅಂತಂದ್ರೆ, ಬಂದಿರತಕ್ಕಂತಹ 1000 ಜನ ಶಿಕ್ಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ ಎಲ್ಲಾ ಶಿಕ್ಷಕರಿಗೆ, ಹಿಂದಿನ ದಿವಸ ಬರ್ತಕ್ಕಂಥ ಶಿಕ್ಷಕರಿಗೂ ಮಾರನೇ ದಿವಸ ಬರುವಂತಹ ಶಿಕ್ಷಕರು, ಎಲ್ಲ ಶಿಕ್ಷಕರಿಗೂ ಈಶ್ವರಪ್ಪನವರು ಪ್ರಸಾದ ಭೋಜನದ ವ್ಯವಸ್ಥೆಯನ್ನ ತಾನೇ ನೆರವೇರಿಸಿಕೊಡ್ತೇನೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದೇ ಬರುವ ಶುಕ್ರವಾರ, ನಾಳೆ ಎಲ್ಲ ನಾಡಿದ್ದು, ವೀರಶೈವ ಸಾಂಸ್ಕೃತಿಕ ಭವನ, JH Patel ನಗರ, ತಮಿಳುತಾಯಿ ರವಿಶಂಕರ ವಿದ್ಯಾಮಂದಿರ ಪಕ್ಕ ತಮಿಳುತಾಯಿ ಭವನದ ಮುಂದೆ ಇರ್ತಕ್ಕಂತಹ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮ ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ. ಯಾಕೆಂತಂದ್ರೆ ಈ ರಾಜ್ಯ ಮಟ್ಟದ ಸಂಸ್ಕೃತ ಮತ್ತು ವೇದ ಶಿಕ್ಷಕರ ಒಂದು ಸಮ್ಮೇಳನ ಆಗ್ತಾ ಇರೋದು ಈ Shivamoggaದಲ್ಲಿ ಇದು ಎರಡನೇ ಬಾರಿಗೆ. ಹಿಂದೆ 2007ನೇ ಇಸ್ವಿಯಲ್ಲಿ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಆಗ 800 ಜನ ಶಿಕ್ಷಕರು, ಎಲ್ಲ ವೇದ ಮತ್ತು ಸಂಸ್ಕೃತ ಕಲಿಸುವಂತಹ ಶಿಕ್ಷಕರು ಭಾಗವಹಿಸಿದ್ರು. ಅಭೂತಪೂರ್ವವಾದಂತಹ ಒಂದು ಕಾರ್ಯಕ್ರಮ ಅದು ಆಗಿತ್ತು. ಅದರ ನಂತರ 2010ನೇ ಇಸ್ವಿಯಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಪ್ರಾರಂಭ ಆದ ನಂತರ ಮೊಟ್ಟ ಮೊದಲನೇ ಅಧಿವೇಶನವನ್ನ ಬಾಳೆಹೊನ್ನೂರು ಮಠದಲ್ಲಿ ಅವರು ಮಾಡಿದ್ರು. ಅದರ ನಂತರ ಮಲೆನಾಡಿನ ಸುತ್ತಮುತ್ತ ಎಲ್ಲೂ ಕೂಡ ಈ ಒಂದು ಸಂಸ್ಕೃತ ಮತ್ತು ವೇದ ಶಿಕ್ಷಕರ ಸಮ್ಮೇಳನ ಆಗಿರಲಿಲ್ಲ. ಈ ವರ್ಷ ನಡೀತಾ ಇದೆ. 18 ವರ್ಷಗಳ ನಂತರ ಮೊಟ್ಟ ಮೊದಲನೇದಾಗಿ ನಡೀತಾ ಇದೆ. ಇದು ಬಹಳ ಸದುದ್ದೇಶದ ಒಂದು ಕಾರ್ಯಕ್ರಮ ಅಂತ ಅನಿಸ್ತಾ.